ಎಲ್ರಿಗೂ ನಮಸ್ತೆ. ರವಿ ಅಣ್ಣ ಆಲ್ಮೋಸ್ಟ್ ಎಲ್ಲ ಮಾತಾಡಿ ಮುಗಿಸಿದ್ದಾರೆ. ಲಾಸ್ಟಲ್ಲಿ ಮಾತಾಡೋದು, ಸೆಕೆಂಡಲ್ಲಿ ಮಾತಾಡೋದು ಸ್ವಲ್ಪ ಅದು ಒಳ್ಳೆ ಕೆಲಸ ನಮಗೆ. ಯಾಕಂದ್ರೆ ದೊಡ್ಡವರಿದ್ದಾಗ, ಅದರಲ್ಲೂ ನಮ್ಮ ಬಾಲ್ಯದ ಬದುಕನ್ನ ಬೆಳಕು ಮಾಡಿದಂಥವ್ರು ಸಿಲಿಲಲ್ಲಿಂದ ಆಗಿಂದ ನೋಡ್ಕೊಂಡು ಬೆಳೆದಿದ್ದು ಇವ್ರನ್ನ. ಇವತ್ತು ಇವ್ರ ಜೊತೆ ಎಲ್ಲ ನಾವು ಒಂದು ಇಲ್ಲಿ ಒಂದು ಸ್ಟೇಜ್ನ ಶೇರ್ ಮಾಡಿ ಅವ್ರ ಜೊತೆಗೆ ಕ್ರಿಕೆಟ್ ಆಡುವಂಥದ್ದು ಭಾರಿ ಖುಷಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ಸುನಿಲ್. ನಮಗೆ ನಮ್ಮೆಲ್ಲರಿಗೂ ಆಡೋ ಹುಚ್ಚು, ಅವ್ರು ಆಡಿಸೋ ಹುಚ್ಚು, ಆಡಿಸ್ತಾ ಇದ್ದಾರೆ. ಈಗ ಒಂದು ವರ್ಷದಿಂದ ಬರೀ ಕ್ರಿಕೆಟ್ ಆಗಿದೆ, ಸಿನಿಮಾಗಳು ಕಮ್ಮಿ ಆಗಿ ಬರೀ ಕ್ರಿಕೆಟ್ ಆಡ್ತಿದ್ವಿ. ಎಲ್ಲರೂ ಬರ್ತಾ ಅದೇ ಮಾತಾಡ್ತಿದ್ವಿ ನಾವು, ನೆಕ್ಸ್ಟ್ ಯಾವ ಟೂರ್ನಮೆಂಟ್ ಆಡ್ತಾ ಇದೀರಾ ಅಂತಾನೆ ಕೇಳಿದೆ ಅವ್ರನ್ನ. ಸೊ ಈ ಥರ ಆಗಿದೆ. ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ನಮಗೆ ತುಂಬ ಖುಷಿ ಆಗತ್ತೆ. ಇಲ್ಲಿ ಸಿಗುವಂಥ ಪ್ರೀತಿ ಸದಾ ನಮಗೆ ಅದೇ ರೀತಿ ಇರಲಿ. DPLಗೆ ದಯವಿಟ್ಟು ಸಪೋರ್ಟ್ ಮಾಡಿ.
Thank you, thank you so much, sir.